ನಾ ಅಪ್ಪ ಏನಂದಿಲ್ಲ.
ಯಾರ್ಯಾರ ಜೊತೆ ಫೋನ್ ಮಾಡಿದ್ದಿಲ್ಲ, ಅದೇ ನಂಗೆ ಆಗ್ಲಿಲ್ಲ.
ಇಲ್ಲ ಇಲ್ಲ, ನಾನೇನೋ ಹೇಳ್ದೆ ಅನ್ಕೊಂಡು ತಿರ್ಗಾ ಫೋನ್ ಮಾಡಿದ್ರು. ನಾನು ನಿಮ್ಮ ಹತ್ರ ಏನೋ ಕೇಳ್ತೀನಲ್ಲ, ಅದೇ ನಮ್ಮ ಅಪ್ಪ ಅಲ್ಲೇನೋ ಕೇಳ್ತಾ ಇದ್ದೀನಿ ಅಂತ. ಏ, ನಮ್ಮ ಮನೆಯವ್ರು ಫೋನ್ ಮಾಡ್ದೆ, ನಾನು ಇದುವರೆಗೂ ಊಟ ಮಾಡಿದ್ದೀರಿ ಅಂತಾನೆ ಕೇಳಿಲ್ಲಪ್ಪ.
ಕೇಳಿಲ್ವ
ನಾನು ಕೇಳೇ ಇಲ್ಲ, ನಾನು ಕೇಳೋದು ಇಲ್ಲ.
ನಿಮ್ಮನೆಯವ್ರನ್ನ?
ಹಾಂ, ಯಾಕೆ ಹೇಳು, ಮನೇಲಿ ಊಟ ಮಾಡ್ತಾರೆ ಅಂತ ಗೊತ್ತು, ಅದಕ್ಕೆ.
ಮನೆ ನಾವು ಕೇಳಲ್ಲ. ಮತ್ತೆ ಕೇಳಬೇಕು.
ಇಲ್ಲೂ ಜಾರ್ತತ್ಲಿ, ಇಲ್ಲೇ ಜಾರ್ತತಿ. ಉಯ್ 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 ಉಯ್. ಹಾಂ, ಎಲ್ಲಿ ನಿಲ್ಸಿದ್ದು ಹೇಳಿ ನೀನು ಕರೆಕ್ಟಾಗಿ.
ಎಲ್ಲರು
ಅಲ್ಲಿ ಇಲ್ಲ ಇಲ್ಲ. ಯಪ್ಪ,
100 ರೂಪಾಯಿ ಕೇಳಿದ್ರೆ
ಹಾಂ, ಬರೀ ನೀನು ಎಲ್ಲ ಕಡೆ ಬರೀ ಕಿತ್ಕೊಳ್ಳೋದೇ ಆಗೋಯ್ತು ಹೋಗಪ್ಪ ಅಂತ. ಅಲ್ಲಿ 200 ರೂಪಾಯಿ, ಇಲ್ಲಿ 300 ರೂಪಾಯಿ, ಅಲ್ಲಿ ಕೊಡೈಕೆನಾಲಲ್ಲಿ 200 ರೂಪಾಯಿ.
ಕೇಳಿದ್ರೆ 500 ರೂಪಾಯಿ ಇದಕ್ಕೆ ಹೋಯ್ತು.
ಹ್ಞೂ,
ಒಂದುವೇ ಅಂತೆ. ಮತ್ತೆ ಮ್ಯಾಪಲ್ಲಿ ಹೆಂಗೆ ತೋರಿಸ್ಬಿಡ್ತಾರೆ?
ಅದೇ ಅಪ್ಪ ನೋಡಿ, ಇಲ್ಲೇ ಹಾಕೋರಲ್ಲ, ಒಂದೇ ಆಗಕ್ಕೆ ಸಾಧ್ಯನೇ? ಎಲ್ಲ ಹೋದ್ರಲ್ಲ ಹಿಂಗೇನೆ.
ಮುಂದೆ ಬರಬೇಕು.
ಏ, ಏನು ಮಾಡೋಣ, ಫಾರೆಸ್ಟ್ ಅವರಲ್ವಾ?
ಅವರೆಲ್ಲಿ ಅವ್ರೇನು ಸ್ಪೀಡಾಗಿ ಹೋಗಿ ಚೆಕ್ ಮಾಡ್ಕೊಂಡು ಬರ್ತಾರೆ. ಹೋಗ್ಬಿಡ್ಬೇಕು. ನಾನು ಇದು ಕೇಳ್ತಾ ಇರ್ಬೇಕು ಅನ್ಕೊಂಡೆ,
ಏನು ಹೇಳು? ಈ ಪಾಸಾ?
ನಾನು ಇದು ಮಾಡಿದ್ರಲ್ಲ, ಹಾಂ, ಅದಕ್ಕೆ ನಾನು ಅನ್ಕೊಂಡೆ.
ಈ ಪಾಸ್, ಈ ಪಾಸು. ಒಟ್ನಲ್ಲಿ ಹೆಂಗಾರ ಒಂದು ಐಡಿಯಾ ಮಾಡ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಷ್ಟೊಂದು ವರ್ಷ ಆಗ್ಬಿಟ್ಟವ್ರ ಯಪ್ಪ. ಹ್ಞೂ, ಯಾಕಸ್ಮಾತ್ ಮುಂದೆ ಅವನಾರು ಹಿಡಿದ್ರೆ ಏನು ಮಾಡೋದು?
ಆಟ
ಹಾಂ, ಹಿಡಿತೈತಾ? ಹಾಂ ಹಾಂ, ಬಾ ಬಾ, ಜಾಸ್ತಿ ಹಿಡಿಬೇಡ ಬಾ ಅದು.
ಅಲ್ಲ ಒಂದಿದೆ ಈಗ ಪೆಟ್ರೋಲ್ ಆದರೂ ಆಗೋದು ಗಾಡಿ 150 350 ರೂಪಾಯಿ
ಹಾಂ ಹಾಂ, ಆರಾಮ ಪೆಟ್ರೋಲ್ ಆಗಿರೋದು ಈಗ, ಸುಮ್ಮನೆ ಎಲ್ಲೂ ತುನ್ನೆ ಉಂಟು.
600 ರೂಪಾಯಿ ಇತ್ತು ತಾನೆ.
ಹಾಂ
600ರಲ್ಲಿ
ಹಾಂ
600 ರೂಪಾಯಿಗೆ 300 300 ರೂಪಾಯಿ ಹಾಕ್ತಿದ್ರೆ ಸಾಕಾಗ್ತಿತ್ತು.
ಹಾಂ, ಪೆಟ್ರೋಲಿಗೆ ಫಾರೆಸ್ಟ್ ಹೋಗಿಂತ ಪೆಟ್ರೋಲ್ ಬಂಕ್ ಇಲ್ಲ ಈಗ. ಯಾವುದೋ ಮಳೆ ಬೇರೆ ಸ್ಟಾರ್ಟ್ ಆಯ್ತಲ್ಲಪ್ಪ. ಅಯ್ಯ, ಸುಮ್ಮನೆ ದುಡ್ಡು ವೇಸ್ಟ್, ಎಲ್ಲ ವೇಸ್ಟ್ ಆಯ್ತು ಇವಾಗ. ಹಾಂ, welcome to Mudumalai tiger reserve forest. ಹಾಂ, ಇದು ಇಲ್ಲೇ ಹಾಕೋರಲ್ಲ ಅದು ಈಗ ಬರೋದಿಲ್ಲ ಬಿಡು ಈ ಮಳೇಲಿ. ಹಾಂ, ಇಲ್ಲೇ ಹುಲಿ ಹುಲಿ ಇದೆ, ಇಲ್ಲೊಂದು ಹುಲಿ ಐತೆ ಹೋಗಸ.
ಅದೇ ಭಾನುವಾರ ತಪ್ಪು ನಾಳೆ
ಹಂಗೋಗಿರೋನು ಎಷ್ಟೋ ಕಿಲೋಮೀಟ್ರ್ ಇಲ್ದ 80 ಹೇಳ್ದಂಗಿತ್ತು ನನಗದು.
80
ಇಲ್ಲೋದ್ರೆ 2 ಅವರ್ ಆಗುತ್ತೆ, ಅಲ್ಲೋದ್ರೆ 5 ಅವರ್ ಆಗುತ್ತೆ ಅಂದ.
ನಾವು ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಮತ್ತೆ ಇದಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಸರ್ಕಲ್ ಸಿಕ್ತು ಗೊತ್ತಾ, ಊಟಿ, ಅಲ್ಲಿಗೆ ಹೋಗ್ಬೇಕು.
ಎಲ್ಲೆಲ್ಲೋ? ಹಾಂ, ಹೌದಾ?
ಇನ್ನೆಲ್ಲ ಐತೆ ಅಲ್ಲಿಂದ ಬರೀ ಘಾಟ್ ಸೆಕ್ಷನ್ ಅಷ್ಟೇ ಅಲ್ಲ ಇರೋದು.
ಓಹೋ ಹೋ ಹೋ ಹೋ.
ಅವನು ಸುಮ್ಮನೆ ಬಾಯಿ ಮಾತಿಗೆ ಹೇಳ್ ಕಳ್ಸಿದ್ದು, ಹಿಂದೆ ಹೋಗಿ 5 ಕಿಲೋಮೀಟ್ರಲ್ಲಿ ಹೋಗ್ರಿ ಅಂತ. ಮುಂದೋದ್ರೆ ನಾವು ಅದೇ ನಂಬರ್ ತಗೊಂಡು ಹೋಗ್ಲಿಲ್ಲ ಅದೇ 6 ನಿಮಿಷ ಬರಬೇಕು.
ಹಾಂ
ಹೋಗೋಷ್ಟರಲ್ಲಿ ಆ ಸರ್ಕಲ್ ಮುಖ್ಯ ಆಗ್ತದೆ.
ಹಾಂ, ತಿರ್ಗಾ ಇನ್ನೊಂದ್ಸಲಿ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ. ಏನು ಬಂದಮೇಲೆ ಔಟ್ ಆಫ್ ಸ್ಟೇಟ್ ಬಂದಮೇಲೆ ಇದೇ ಗೋಳು. ನಾನು ವೀಡಿಯೋನ ಆನ್ ಮಾಡಿರ್ಲಿಲ್ಲ, ಇನ್ನೇನು ಬಿಡು ಅಂತ ಹೇಳ್ಬಿಟ್ಟು. ಇವಾಗ ಇದು ಸ್ಟೋರೇಜು ಜಾಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಬರೇ ಒಂದು.